ಜ್ಞಾನದ ಗ್ರಹವಾದ ಗುರುವು ಅಕ್ಟೋಬರ್ 19ನೇ ತಾರೀಕು ತನ್ನ ರಾಶಿಯನ್ನು ಬದಲಾಯಿಸಿದ್ದಾನೆ. ಗುರುವು ಅತಿಚಾರಿ ವೇಗದಲ್ಲಿ ಕರ್ಕಾಟಕದ ರಾಶಿಯನ್ನು ತಲುಪಿದ್ದಾನೆ. ಅತಿಚಾರಿ ಅಂದರೆ ಗುರುವು ಅತ್ಯಂತ ವೇಗವಾಗಿ ಮಿಥುನ ರಾಶಿಯನ್ನು ಬಿಟ್ಟು ಕರ್ಕಾಟಕ ರಾಶಿಯನ್ನು ಪ್ರವೇಶ ಮಾಡುವಂಥದ್ದು. ಅದೇ ಸಮಯದಲ್ಲಿ ಗುರುವಿನ ಈ ಸಂಚಾರದೊಂದಿಗೆ ಹಂಸ ರಾಜಯೋಗ ಕೂಡ ರೂಪುಗೊಂಡಿದೆ. ಗುರುವಿನ ಈ ಸಂಚಾರದಿಂದಾಗಿ ತುಂಬ ಶುಭ ಫಲಗಳನ್ನು ಪಡೆಯುವಂತಹ ಲಕ್ಕಿ ರಾಶಿಗಳು, ಅದೃಷ್ಟವಂತ ರಾಶಿಗಳು ಯಾರ್ಯಾರು ನೋಡ್ತಾ ಹೋಗೋಣ. ಅಕ್ಟೋಬರ್ 19ನೇ ತಾರೀಕು ಜ್ಞಾನದ ಗ್ರಹವಾದ ಗುರು ತನ್ನ ರಾಶಿಯನ್ನು ಬದಲಾಯಿಸಿದ್ದಾನೆ. ಈ ದಿನ ಅಂದರೆ ಅಕ್ಟೋಬರ್ 19ನೇ ತಾರೀಕು ಮಧ್ಯಾಹ್ನ 12 ಗಂಟೆ 57 ನಿಮಿಷಕ್ಕೆ ಕರ್ಕಾಟಕ ರಾಶಿಯನ್ನು ಪ್ರವೇಶ ಮಾಡಿದ್ದಾನೆ. ಡಿಸೆಂಬರ್ 4ನೇ ತಾರೀಕುವರೆಗೂ ಕೂಡ ಇದೇ ರಾಶಿಯಲ್ಲಿ, ಅಂದರೆ ಕರ್ಕಾಟಕ ರಾಶಿಯಲ್ಲೇ ಈ ಏನು ಗುರು ಇರ್ತಾನೆ. ಇದರ ನಂತರ ಡಿಸೆಂಬರ್ 4ನೇ ತಾರೀಕು ರಾತ್ರಿ 8 ಗಂಟೆ 39 ನಿಮಿಷಕ್ಕೆ ಗುರು ಮಿಥುನ ರಾಶಿಗೆ ಹಿಂತಿರುಗ್ತಾನೆ. ಅಂದರೆ ಹಿಮ್ಮುಖ ಸಂಚಾರವನ್ನು ಮಾಡ್ತಾನೆ, ವಾಪಸ್ ಹೋಗ್ತಾನೆ. ಜ್ಯೋತಿಷ್ಯದ ಪ್ರಕಾರ ಗುರುವಿನ ಈ ಚಲನೆ ಅನ್ನುವಂಥದ್ದು ಜ್ಯೋತಿಷ್ಯದಲ್ಲಿ ಒಂದು ಮಹತ್ವದ ಘಟನೆಯಾಗಿರುತ್ತೆ. ಇದು 12 ರಾಶಿಗಳ ಮೇಲೆ ವ್ಯಾಪಕವಾದಂಥ ಪರಿಣಾಮ ಬೀರುತ್ತೆ. ಅದರಲ್ಲಿ ಪ್ರಮುಖವಾಗಿ ಅಂದರೆ ಗುರು ಕರ್ಕಾಟಕ ರಾಶಿಗೆ ಪ್ರವೇಶಿಸುವುದರೊಂದಿಗೆ ಈ ರಾಶಿಚಕ್ರ ಚಿಹ್ನೆಗಳನ್ನು ಹೊಂದಿರುವಂಥ ಜನರು ವೃತ್ತಿ ಜೀವನದ ಪ್ರಗತಿ, ಅವರ ಕಲೆಯಲ್ಲಿ ಸುಧಾರಣೆ, ಮಕ್ಕಳೊಂದಿಗೆ ಸಂತೋಷ, ಮದುವೆಯಲ್ಲಿನ ಅಡೆತಡೆಗಳಿಂದ ಪರಿಹಾರ ಎಲ್ಲವನ್ನ ಕೂಡ ಅನುಭವಿಸ್ತಾರೆ. ಹೆಚ್ಚುವರಿಯಾಗಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಅಪೇಕ್ಷಿತ ಫಲಿತಾಂಶ ಅಂದರೆ ನೀವು ಅಂದುಕೊಂಡಂಥ ಫಲಿತಾಂಶವನ್ನು ಪಡೆಯೋದಕ್ಕೆ ಸಾಧ್ಯವಾಗತ್ತೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ನೀವು ಒಂದು ಯಶಸ್ಸನ್ನು ಸಾಧಿಸೋದಕ್ಕಾಗತ್ತೆ. ಹಾಗಾದರೆ ಆ ಅದೃಷ್ಟ ರಾಶಿಗಳು ಯಾರು ಅಂತ ನೋಡ್ತಾ ಹೋಗೋಣ. ಕುಂಭರಾಶಿ. ಕುಂಭರಾಶಿಯವರಿಗೆ ಈ ಸಮಯ ಪ್ರಯೋಜನಕಾರಿಯಾಗಿರುತ್ತೆ. ವ್ಯವಹಾರದಲ್ಲಿ ಆರ್ಥಿಕ ಲಾಭದ ಜೊತೆಗೆ ನೀವೊಂದು ಮತ್ತೊಂದು ಉದ್ಯಮವನ್ನು ಕೂಡ ಪ್ರಾರಂಭ ಮಾಡೋದಕ್ಕೆ ಸಾಧ್ಯವಾಗತ್ತೆ. ಆದರೆ ಗುರುವಿನ ಆಶೀರ್ವಾದದಿಂದ ಪ್ರಮುಖ ಕಾರ್ಯ ಕೂಡ ಯಶಸ್ವಿಯಾಗತ್ತೆ. ಆದಾಯದ ಬಹುಮೂಲಗಳು ಬೇರೆ ಬೇರೆ ಕಡೆಗಳಿಂದ ನಿಮಗೆ ಆದಾಯ ಬರುವ ಹಾಗೆ ಅವಕಾಶಗಳು ಲಭಿಸ್ತವೆ. ವಾಹನ ಅಥವಾ ಮನೆ ಹೊಂದುವಂತಹ ನಿಮ್ಮ ಕನಸು ನನಸಾಗತ್ತೆ. ನೀವು ಕೆಲಸದಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಮುಕ್ತವಾಗಿ ವ್ಯಕ್ತಪಡಿಸ್ತೀರಿ. ಇದು ಮೇಲಾಧಿಕಾರಿಗಳೊಂದಿಗಿನ ನಿಮ್ಮ ಸಂಬಂಧವನ್ನು ಸುಧಾರಿಸುತ್ತೆ. ನಿಮ್ಮ ಮಗುವಿನ ಅಥವಾ ಮಕ್ಕಳ ವೃತ್ತಿ ಜೀವನದ ಬಗ್ಗೆ ಯಾವುದೇ ಕಾಳಜಿಗಳು ಕೂಡ ನಿಮಗೆ ನಿವಾರಣೆಯಾಗತ್ತೆ. ಅಂದರೆ ಟೆನ್ಷನ್ ಇದ್ರೆ ಟೆನ್ಷನ್ ಎಲ್ಲ ದೂರ ಆಗುತ್ತೆ, ನಿಮ್ಮ ಆರೋಗ್ಯ ಸುಧಾರಿಸುತ್ತೆ. ಇನ್ನು ಮಿಥುನ ರಾಶಿಯವರಿಗೆ ನೋಡಿ, ಗುರು ಬದಲಾವಣೆ ಆಗುವಂಥದ್ದು. ಗುರುವಿನ ಸಂಚಾರ ಮಿಥುನ ರಾಶಿ ಎರಡನೇ ಮನೆಯಲ್ಲಿ ನಡೆಯುತ್ತೆ. ಇದು ಮಿಥುನ ರಾಶಿಯವರಿಗೆ ಹೊಸ ಜನರೊಂದಿಗೆ ಸಕಾರಾತ್ಮಕ ಸಂಬಂಧಗಳನ್ನು ಬೆಳೆಸಿಕೊಳ್ಳುವುದಕ್ಕೆ ಅನುವು ಮಾಡಿಕೊಳ್ಳುತ್ತೆ. ಹೊಸ ಹೊಸ ಜನರ ಪರಿಚಯ ಆಗುತ್ತೆ, ಒಳ್ಳೆಯ ಕಾಂಟ್ಯಾಕ್ಟ್ ಬೆಳೆಯುತ್ತೆ. ಹೆಚ್ಚುವರಿಯಾಗಿ ನಿಮ್ಮ ಆರ್ಥಿಕ ಪ್ರಗತಿ ಗಮನಾರ್ಹವಾಗಿರುತ್ತೆ. ಅಂದರೆ ಹಣಕಾಸಿನ ವಿಚಾರದಲ್ಲಿ ಒಳ್ಳೆ ಗಮನಾರ್ಹ ಬೆಳವಣಿಗೆ ಆಗುತ್ತೆ. ಈ ಸಮಯದಲ್ಲಿ ನೀವು ನಿಮ್ಮ ಕೆಲಸದ ಸ್ಥಳದಲ್ಲಿ ನಿಗದಿತ ಸಮಯದೊಳಗೆ ನಿಮ್ಮ ಕೆಲಸವನ್ನು ಪೂರ್ಣಗೊಳಿಸ್ತೀರಿ. ನೀವು ಬಯಸಿದ ಯಶಸ್ಸನ್ನು ಕೂಡ ನೀವು ಸಾಧಿಸೋದಕ್ಕೆ ಸಾಧ್ಯವಾಗತ್ತೆ. ಮಕ್ಕಳನ್ನು ಅಂದರೆ ಸಂತಾನ ಭಾಗ್ಯವನ್ನು ಬಯಸ್ತಾ ಇರುವಂಥವ್ರು ಈ ಸಮಯದಲ್ಲಿ ತಮ್ಮ ಆಸೆಯನ್ನು ಈಡೇರಿಸ್ಕೊಳ್ಬಹುದು. ಸಂತಾನ ಭಾಗ್ಯದ ಒಳ್ಳೆ ಸುದ್ದಿಯನ್ನು ಕೇಳ್ತೀರಿ. ನಿಮ್ಮ ಸಂಬಂಧಗಳು ಕೂಡ ಸುಧಾರಿಸುತ್ತೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಬಹಳ ಶುಭಕರವಾಗಿರುತ್ತೆ ಈ ಸಮಯ. ಮತ್ತು ನಿಮ್ಮ ವೃತ್ತಿ ಜೀವನ ಸಕಾರಾತ್ಮಕ ತಿರುವನ್ನು ಪಡೆದುಕೊಳ್ಳುತ್ತೆ. ಗುರುವಿನ ಪ್ರಭಾವ ಪ್ರತಿಯೊಂದು ಕ್ಷೇತ್ರದಲ್ಲೂ ಪ್ರಗತಿಗೆ ಬಾಗಿಲು ತೆರೆದುಕೊಳ್ಳುತ್ತೆ. ವಿದ್ಯಾರ್ಥಿಗಳು ತಮ್ಮ ಶೈಕ್ಷಣಿಕ ಕ್ಷೇತ್ರದಲ್ಲಿ ಉತ್ತಮ ಯಶಸ್ಸನ್ನು ಕಾಣೋದಕ್ಕೆ ಸಾಧ್ಯವಾಗುತ್ತೆ ಸಿಂಹರಾಶಿಯವರಿಗೆ. ಆದರೆ ಷೇರು ಮಾರ್ಕೆಟಲ್ಲಿ ಹೂಡಿಕೆ ಮಾಡೋದು ಪ್ರಯೋಜನಕಾರಿಯಾಗಿರುತ್ತೆ. ಸ್ವಲ್ಪ ಹುಷಾರಾಗಿರಿ, ಯಾಕಂದರೆ ಇದು ಭವಿಷ್ಯದ ಸಂಪತ್ತಿನ ಸಾಮರ್ಥ್ಯವನ್ನು ನಿಮಗೆ ನೀಡೋದ್ರಿಂದ ಹುಷಾರಾಗಿ ಹೆಜ್ಜೆಯನ್ನು ಇಡಬೇಕಾಗತ್ತೆ. ಆದರೆ ಒಳ್ಳೆದಿದೆ, ನೀವು ನಿಮ್ಮ ಕಲೆಯನ್ನು ಅಭಿವೃದ್ಧಿಪಡಿಸೋದಕ್ಕೆ ಬಯಸ್ತಾ ಇದ್ದರೆ ಈ ಸಮಯ ಸುವರ್ಣ ಅವಕಾಶವನ್ನು ನೀಡುತ್ತೆ. ನಿಮ್ಮ ಆರೋಗ್ಯದಲ್ಲಿ ನೀವು ಸುಧಾರಣೆಯನ್ನು ಬಯಸ್ತೀರಿ, ಅಂದರೆ ಅನುಭವಿಸ್ತೀರಿ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ಗುರುವಿನ 10ನೇ ಮನೆಯಲ್ಲಿ ಸಾಗಣೆ ಅನ್ನುವಂಥದ್ದು ನಿಮಗೆ ಅಪೇಕ್ಷಿತ ಫಲಿತಾಂಶಗಳನ್ನು ತರುತ್ತೆ. ತುಲಾರಾಶಿಯವರ 10ನೇ ಮನೆಯಲ್ಲಿ ಗುರು ಸಾಗಣೆ ಆಗುವಂಥದ್ದು ಇದು ನೀವು ಕಷ್ಟಪಟ್ಟು ಕೆಲಸ ಮಾಡಬೇಕು ಮತ್ತು ನಿಮ್ಮ ಗಮನವನ್ನು ಕೇಂದ್ರೀಕರಿಸಲು ಹೆಚ್ಚಿನ ಪ್ರಯತ್ನವನ್ನು ಮಾಡಬೇಕಾಗತ್ತೆ. ನಿಮ್ಮ ಸಹೋದ್ಯೋಗಿಗಳು ಮತ್ತು ಅಥವಾ ನಿಮ್ಮ ಮಾಲಕರು ಏನಿರ್ತಾರೆ ಅಥವಾ ಬಾಸ್ ಅಂತ ಏನು ಕರಿತೀವಿ ಅಂಥವರು ನಿಮಗೆ ಬೆಂಬಲವನ್ನು ಕೊಡ್ತಾರೆ. ಮತ್ತು ನಿಮ್ಮ ಕೆಲಸದ ಬಗ್ಗೆ ನಿಮ್ಮ ಸ್ಪಷ್ಟತೆ ನಿಮಗೆ ವೃತ್ತಿಪರ ರಂಗದಲ್ಲಿ ಯಶಸ್ಸನ್ನು ಕೊಡುತ್ತೆ. ಈ ಸಂಚಾರ ನಿಮಗೆ ದೊಡ್ಡ ಕನಸು ಕಾಣೋದಕ್ಕೆ ಮತ್ತು ಹೆಚ್ಚು ಆಶಾವಾದಿಯಾಗಿರೋದಕ್ಕೆ ಸ್ಫೂರ್ತಿಯನ್ನು ಕೊಡುತ್ತೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಗುರುವಿನ ರಾಶಿ ಬದಲಾವಣೆ ಸಕಾರಾತ್ಮಕ ಬದಲಾವಣೆಯನ್ನು ತರುತ್ತೆ. ನೀವು ಹೂಡಿಕೆಗಳ ಮೇಲೆ ಉತ್ತಮ ಲಾಭವನ್ನು ಪಡೆಯುವಂಥ ಸಾಧ್ಯತೆ ವೃಷಭ ರಾಶಿಯವರಿಗಿದೆ. ಹಾಗೆ ಈ ಸಮಯದಲ್ಲಿ ನೀವು ಮಗುವಿನ ಒಂದೊಂದು ಸಂತಾನ ಭಾಗ್ಯವನ್ನು ಪಡೆಯುವಂತಹ ಸಾಧ್ಯತೆ ಇದೆ. ಅಂದರೆ ಮಕ್ಕಳಿಲ್ಲದವರು ಅಥವಾ ಮಕ್ಕಳಿಗಾಗಿ ಏನು ಯೋಚನೆ ಮಾಡ್ತಾ ಇರುವಂಥವರು ಆ ಒಂದು ಮಕ್ಕಳ ಭಾಗ್ಯ ಪಡೆಯುವಂಥದ್ದು. ಆದರೆ ಈ ಸಮಯದಲ್ಲಿ ವ್ಯವಹಾರದಲ್ಲಿ ಸಕಾರಾತ್ಮಕ ಬದಲಾವಣೆ ನೀವು ಕಾಣೋದಕ್ಕೆ ಸಾಧ್ಯವಾಗುತ್ತೆ. ನಿಮ್ಮ ಕೆಲಸದ ಮೇಲಿನ ನಿಮ್ಮ ವಿಶ್ವಾಸ ಹೆಚ್ಚಾಗುತ್ತೆ. ನೀವು ಮದುವೆಯ ಹಾದಿಯಲ್ಲಿರುವಂತಹ ಯಾವುದಾದ್ರು ಅಡೆತಡೆಗಳಿದ್ದರೆ ಮದುವೆ ಆಗೋದಕ್ಕೆ ಆ ಎಲ್ಲ ಅಡೆತಡೆಗಳು ಕೂಡ ನಿವಾರಣೆಯಾಗುತ್ತೆ ಮತ್ತು ವಿಶೇಷ ವ್ಯಕ್ತಿಯೊಂದಿಗೆ ನೀವು ವಿವಾಹವಾಗ್ತೀರಿ. ಈ ಸಮಯದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೀತಾ ಇರುವಂಥವರು ಉತ್ತಮ ಫಲಿತಾಂಶಗಳನ್ನು ಪಡೆಯೋದಕ್ಕೆ ಸಾಧ್ಯವಾಗುತ್ತೆ. ಇನ್ನು ಕನ್ಯರಾಶಿ. ಕನ್ಯರಾಶಿಯವರಿಗೆ ಗುರುವಿನ ಸಂಚಾರ ಕನ್ಯರಾಶಿ 11ನೇ ಮನೆಯಲ್ಲಿ ನಡೆಯಲಿದೆ. ಆರ್ಥಿಕ ಪ್ರಗತಿಯನ್ನು ಬಯಸುವಂತಹ ಅಥವಾ ಸಂಬಳ ಹೆಚ್ಚಳ ಅಂದರೆ ಸಂಬಳ ಹೆಚ್ಚಳವನ್ನು ಕಾಣ್ತಾ ಇರುವಂಥವರು, ಪರಿಗಣಿಸ್ತಾ ಇರುವಂತಹ ಈ ಚಿಹ್ನೆಯವರಿಗೆ ನಿಮಗೆ ಸಂಬಳ ಹೆಚ್ಚಳ ಆಗುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಅಂದ್ಕೊಂಡಷ್ಟು ಸಂಬಳ ಜಾಸ್ತಿ ಆಗುತ್ತೆ. ನಿಮ್ಮ ವಿನಮ್ರ ಸ್ವಭಾವ ಮತ್ತು ಸಕಾರಾತ್ಮಕ ದೃಷ್ಟಿಕೋನ, ಒಂದು ಪಾಸಿಟಿವ್ ವೇವ್ ಏನಿದೆ, ನಿಮ್ಮ ಗೌರವವನ್ನು ಹೆಚ್ಚು ಮಾಡುತ್ತೆ. ಈ ಸಮಯದಲ್ಲಿ ನೀವು ಸಮಾಜದಲ್ಲಿ ಬಲವಾದ ಇಮೇಜನ್ನು ನಿರ್ಮಿಸುವಲ್ಲಿ ಆಸಕ್ತಿಯನ್ನು ಹೊಂದಿರ್ತೀರಿ. ನೀವೊಂದು ಗಣ್ಯ ವ್ಯಕ್ತಿ ಆಗಬೇಕು ಅಂತ ಅಂದ್ಕೊಂಡಿರ್ತೀರಿ, ಅದನ್ನು ಸಾಧಿಸೋದಕ್ಕೆ ಸಾಧ್ಯವಾಗುತ್ತೆ. ಮತ್ತು ಏನು ಕನ್ಯರಾಶಿಯವರಿಗೆ ಈ ಅವಿವಾಹಿತ ವ್ಯಕ್ತಿಗಳಿದ್ರೆ ಮದುವೆಯಾಗುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತೆ. ಇದು ನಿಮ್ಮ ಜೀವನದಲ್ಲಿ ಒಂದು ಪ್ರಮುಖ ಮತ್ತು ಹೊಸ ಅಧ್ಯಾಯವನ್ನ ಗುರುತಿಸುತ್ತೆ, ಪ್ರಾರಂಭಿಸುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.